ನಿಮ್ಮ ನಕಾರಾತ್ಮಕ ತಂತ್ರ ಇಲ್ಲಿ ಕೆಲಸ ಮಾಡಲಿಲ್ಲ. ನಾನು ಸ್ವಲ್ಪ ಕಪ್ಪಗಿದ್ದೀನಿ, ರಾಗಿ ಹಿಟ್ಟು ಕೊಟ್ಟು ನಿನ್ನನ್ನು ಕೊಂಡ್ಕೊಂಡಿದ್ದೀವಿ ಅಂತ ಹ್ಮ್ ಅಂತ ಕೋಪ ಮಾಡ್ಕೋತಾ ಇದೆ. ಅಲ್ಲೆಲ್ಲ ಮೂರನೇವರೆಗೂ ಅವಕಾಶ ಉಂಟು. ಹಾಗಾಗಿ ನಿಮ್ಮ ನಕಾರಾತ್ಮಕ ತಂತ್ರ ಇಲ್ಲಿ ಕೆಲಸ ಮಾಡಲಿಲ್ಲ.
ನಿಮ್ಮ ಹೆಂಡತಿಗೆ ಹೇಳೇ ಪ್ರೀತಿಸಿದ್ರಾ ಹೇಗೆ?
ಇಲ್ಲ, ಆಗಿನ್ನೂ ಮದುವೆ ಆಗಿರಲಿಲ್ವಲ್ಲ. ಅದೇ ಒಂದು ಗುಲಾಬಿಯನ್ನು ಹಿಡ್ಕೊಂಡು ಮಂಡಿಯನ್ನು ಊರಿ I love you, will you marry me ಅಂತ ಕೇಳೋದಾ? ಕನಸಲ್ಲಿ ಸರ್ ಅದು. ಅದಕ್ಕೆ ಎಷ್ಟು ನಗ್ತಾ ಇದ್ದೀರಿ, ಇನ್ನು ನಿಜಕ್ಕೂ ಆಗ್ಬಿಟ್ರೆ ಹೇಗಿರುತ್ತೆ? ಆ
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.
ಎಲ್ರಿಗೂ ನಮಸ್ಕಾರ. ಖುಷಿ ಆಯಿತು keerthi E N T ಕ್ಲಿನಿಕ್ಗೆ ವಿಸಿಟ್ ಮಾಡಿದ್ದಕ್ಕೆ. ಎಂದಿನಂತೆ ಉತ್ತರಹಳ್ಳಿ ಮೈನ್ ರೋಡಲ್ಲಿರುವಂತಹ ಪಾಕಶಾಲಾ ಹೆರಿಟೇಜ್ಗೆ ನಮ್ಮ keerthi E N T ಕ್ಲಿನಿಕ್ನ ಶಿಫ್ಟ್ ಮಾಡಿದ್ದೀವಿ. ಇವತ್ತಿನ ನಮ್ಮ ವಿಶೇಷ ಅತಿಥಿ ಬಗ್ಗೆ ನೀವು ಈಗಾಗಲೇ ಪ್ರೋಮೋಗಳಲ್ಲಿ ನೋಡಿರ್ತೀರಾ, ಆದರೂ ಅವರ ಬಗ್ಗೆ ಒಂದು ಚಿಕ್ಕ ವರ್ಣನೆ ಮಾಡ್ತೀನಿ. ಒಬ್ಬ ಒಳ್ಳೆ ವ್ಯಕ್ತಿ ಜೊತೆ ಮಾತಾಡಿದ್ರೆ, ಒಬ್ಬ ಜ್ಞಾನಿ ಜೊತೆ ಮಾತಾಡಿದ್ರೆ ನಾಲ್ಕು ಪುಸ್ತಕಗಳನ್ನು ಓದಿದಷ್ಟು ಸಮ ಅಂತ ಹೇಳ್ತಾರೆ. ಆದರೆ ಇವ್ರ ಜೊತೆ ಮಾತಾಡಿದ್ರೆ ನಾಲ್ಕು ಪುಸ್ತಕಗಳಲ್ಲ, ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಪುಸ್ತಕಗಳನ್ನು ಓದಿದಷ್ಟು ಸಮ. ಅಪಾರವಾದ ಜ್ಞಾನ ಭಂಡಾರ ಇವರು. ಇವರು ಪುಸ್ತಕಗಳ ನೆಂಟ, ರಸಪ್ರಶ್ನೆಗಳ ಪಂಟ, ಕನ್ನಡಕ್ಕೆ ಇವರು ಭಂಟ. ನಿಮ್ಗೀಗ ಎಲ್ಲರಿಗೂ ಗೊತ್ತಾಗಿರುತ್ತೆ ಇವ್ರ ಹೆಸರು. ಅವರೇ Naa Someshwar ಸರ್. ಸರ್ ನಮಸ್ಕಾರ, ಧನ್ಯವಾದಗಳು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. keerthi E N T ಕ್ಲಿನಿಕ್ಗೆ ನಿಮಗೆ ಸ್ವಾಗತ ಸರ್.
ನಮಸ್ತೆ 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 ಕೀರ್ತಿ.
ಮೊದಲನೇದಾಗಿ ನಿಮ್ಮ ಸಮ ಕೂತ್ಕೊಳ್ಳೋದಕ್ಕೆ ನನಗೆ ಅರ್ಹತೆ ಇದೆಯೋ ಇಲ್ವೋ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಅದಕ್ಕೆ ನಮ್ಮ ಕಾರ್ಯಕ್ರಮನ interview ಅಂತ ಕರೆಯಲ್ಲ, ಸಂದರ್ಶನ ಅಂತ ಕರೆಯಲ್ಲ, ಒಂದು ಮಾತುಕತೆ ಅಂತ ಕರಿತೀನಿ. ನೀವು ಒಂದು ಸಮುದ್ರ, ನಾವೊಂದು ಚಿಕ್ಕ ಚೊಂಬು. ಆದರೂ ಚಿಕ್ಕದಾಗಿ ಮಾತುಕತೆ ಮಾಡೋಣ. ನಾವು ನಿಮ್ಮ ಕಾರ್ಯಕ್ರಮಗಳನ್ನು ಟಿ ವಿಯಲ್ಲಿ ನೋಡಿರ್ತೀವಿ, ಹಲವಾರು ವೇದಿಕೆಗಳಲ್ಲಿ ನೋಡಿದ್ದೀವಿ. ಆದರೆ ನಮ್ಮ ಚಾನೆಲ್ನಲ್ಲಿ ಸರ್ ಒಂದು ಫನ್ ಸೈಡ್ ಆಫ್ ಕಾನ್ವರ್ಸೇಷನ್ ಇರುತ್ತೆ. ಸರ್ ಮೊದಲನೇದಾಗಿ ನಾ ಕೀರ್ತಿ, ನೀವು
Naa Someshwara, Naa Someshwara.
ಸರ್. ನಮ್ಮ ಕಾರ್ಯಕ್ರಮದಲ್ಲಿ ಒಂದು ಸೆಗ್ಮೆಂಟ್ ಇದೆ ಸರ್, ನೀವು ಕೇಳಬಾರ್ದು ನಾವು ಹೇಳಬಾರ್ದು ಅಂತ.
ನೀವು ಕೇಳಬಾರದು, ನಾವು ಹೇಳಬಾರದು.
ನಿಮಗೆ ಏನೇನು ಕೇಳಬಾರ್ದು ಅಂತ ಹೇಳ್ಬಿಟ್ರೆ ನಾನು ಅದನ್ನು ಕೇಳಲ್ಲ.
Ask any question.
Oh, very nice sir.
ನಕಾರಾತ್ಮಕ ತಂತ್ರಗಳಿಗೆ ಅವಕಾಶವಿಲ್ಲ ಅಂತ ಹೇಳಿ ತಾವು ಘೋಷಣೆ ಮಾಡಿಬಿಟ್ಟಿದ್ದೀರಿ.
ಸರ್ ಮೊದಲನೇದಾಗಿ Thatanthaheli ಕಾರ್ಯಕ್ರಮದ ರೂಲ್ಸ್ನ ಹೇಳ್ಬೋದಾ ನೀವು?
ಆ ಒಟ್ಟು ಹತ್ತು ಪ್ರಶ್ನೆಗಳು, ಪ್ರತಿ ಸರಿ ಉತ್ತರಕ್ಕೆ ಒಂದು ಪುಸ್ತಕ ಬಹುಮಾನ. ಆಯ್ಕೆಗಳು ಬರೋದಕ್ಕೆ ಮೊದಲೇ ಸರಿ ಉತ್ತರವನ್ನು ಕೊಟ್ಟರೆ ಎರಡು ಪುಸ್ತಕ ಬಹುಮಾನ. ನೂರು ಅಂಕ ಗಳಿಸಿದವರಿಗೆ ಒಂದು ಪುಸ್ತಕ ವಿಶೇಷ ಬಹುಮಾನ. ನಕಾರಾತ್ಮಕ ತಂತ್ರಗಳಿಗೆ ಅವಕಾಶ ಇಲ್ಲವೇ ಇಲ್ಲ.
ನಮ್ಮ ಕಾರ್ಯಕ್ರಮದಲ್ಲಿ ಏನೇನಿರ್ಬೋದು ಸರ್ ನಿಮ್ಮ ಪ್ರಕಾರ ರೂಲ್ಸು?
ಹತ್ತು ಪ್ರಶ್ನೆಗಳಂತೂ ಖಂಡಿತ ಇರಲ್ಲ. ಅದು ಹತ್ತು ನೂರಾಗುತ್ತೋ ಹತ್ತು ಸಾವಿರ ಆಗುತ್ತೋ ಗೊತ್ತಿಲ್ಲ ನನಗೆ. ಆದರೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳಿರುತ್ತೆ ಅನ್ನೋದಂತೂ ನನಗೆ ಖಂಡಿತ ಗೊತ್ತು. ಇನ್ನು ಪ್ರತಿ ಸರಿ ಉತ್ತರಕ್ಕೆ ಒಂದು ಪುಸ್ತಕವನ್ನು ಬಹುಮಾನವಾಗಿ ಕೊಡ್ತೀರಾ ಅಂತ ಕೇಳಿದ್ರೆ, ಸಾರ್ ನೀವೇ ಕೊಟ್ಬಿಡಿ, ನಿಮ್ಮ ಹತ್ರ ಹೇಗಿದ್ರು ಅರವತ್ತು ಸಾವಿರ ಪುಸ್ತಕ ಈಗಾಗಲೇ ಕೊಟ್ಟಿದ್ದೀರಿ, ಇನ್ನೆಷ್ಟು ಸಾವಿರ ಪುಸ್ತಕ ನಿಮ್ಮ ಹತ್ರ ಇದೆಯೋ ಗೊತ್ತಿಲ್ಲ ನನಗೆ, ಹಾಗಾಗಿ ಒಂದು ಸರಿ ಉತ್ತರ ಕೊಟ್ಟು ಒಂದು ಪುಸ್ತಕ ಕೊಟ್ಬಿಡಿ.
ಸರ್, ನಿಮ್ಮ ಕಾರ್ಯಕ್ರಮದಲ್ಲಿ ತುಂಬ ಒಳ್ಳೊಳ್ಳೆ ಲೈನ್ಗಳು ತುಂಬ ಪ್ರಖ್ಯಾತಿ ಪಡೆದಿದೆ. ಈ ಪುಸ್ತಕವು ನನ್ನಲ್ಲೇ ಉಳಿಯಿತು, ಬಜಾರ್ ಹೊತ್ತಿನೇ ಉತ್ತರ ಕೊಡಬೇಕು.
ಹೌದು ಹೌದು ಹೌದು.
ಅದ್ರ ಬಗ್ಗೆ ಒಂದು ಜೋಕ್ ನನ್ನ ಸ್ನೇಹಿತ ಹೇಳಿದ್ರು, ವಿಜಯೇಂದ್ರ ಅಥಣಿಕರ್ ಅಂತ. ನೀವು ಕೊಡ್ಲಿ ಕತೆ ಕೇಳಿರ್ತೀರ ಸರ್. ರೈತ ಒಬ್ಬ ಮರ ಕಡಿಯೋಕ್ಕೆ ಹೋಗ್ತಾನೆ, ನದಿ ಮೇಲಿರೋ ಮರನ ಕಡಿತಾ ಇರ್ತಾನೆ, ಕೊಡ್ಲಿ ನದಿ ಒಳಗಡೆ ಬಿದ್ದೋಗ್ಬಿಡುತ್ತೆ. ನದಿ ಒಳಗಡೆ ಬಿದ್ದೋದಾಗ ದೇವ್ರನ್ನ ಪ್ರಾರ್ಥನೆ ಮಾಡ್ತಾನೆ ಅವನು, ಏನಪ್ಪ ಮಾಡೋದು ದೇವರೇ, ನನ್ನ ಕೊಡ್ಲಿ ಕೆಳಗಡೆ ಬಿದ್ದೋಯ್ತು, ನಾನು ಬಡವ, ಏನಾದ್ರು ಮಾಡು ಅಂದಾಗ ದೇವತೆ ಪ್ರತ್ಯಕ್ಷ ಆಗಿ ಮೊದಲು ಚಿನ್ನದ ಕೊಡ್ಲಿ ಕೊಡ್ತಾಳಂತೆ. ಚಿನ್ನದ ಕೊಡ್ಲಿ ಕೊಟ್ಟಾಗ ಅವ್ನು ಹೇಳ್ತಾನಂತೆ, ಇಲ್ಲ ಅಂತ, ಇದು ನಂದಲ್ಲ. ಎರಡನೇದು ಬೆಳ್ಳಿ ಕೊಡ್ಲಿ ಕೊಡ್ತಾನೆ, ಇದು ನಂದಲ್ಲ ಅಂತ. ಮೂರನೇದಾಗಿ ಇವಂದೇ ಕೊಡ್ಲಿ ತೆಕ್ಕೊಡ್ತಾಳೆ, ಅವಾಗ ಇದು ನಂದು ಅಂತ ಹೇಳಿದಾಗ ದೇವ್ರಿಗೆ ಖುಷಿ ಆಗ್ಬಿಟ್ಟು ಇದು ಮೂರು ಕೊಡ್ಲಿ ನೀನೇ ಇಟ್ಕೊ ಅಂತ ಕಳಿಸ್ಬಿಡ್ತಾರೆ. ಅವಾಗ ಇಲ್ಲಿ ಟ್ವಿಸ್ಟ್ ಏನಂದ್ರೆ, ಆ ದೇವರ ಸ್ಥಾನದಲ್ಲಿ Naa Someshwar ಅವರಿದ್ರೆ ಏನ್ ಮಾಡಬಹುದು ಅಂತ. ಮೊದಲು ಚಿನ್ನದ ಕೊಡ್ಲಿ ಕೊಡ್ತೀರಾ, ಅವನು ನಂದಲ್ಲ ಅಂತ ಹೇಳ್ತಾನೆ. ಬೆಳ್ಳಿ ಕೊಡ್ಲಿ ಕೊಡ್ತೀರಾ ಎರಡನೇದಾಗಿ, ಅವಾಗ್ಲೂ ನಂದಲ್ಲ ಅಂತ ಹೇಳ್ತಾನೆ. ಅವನದೇ ನಿಜವಾದ ಕೊಡ್ಲಿ ಕೊಡ್ತೀರಾ, ಅವಾಗ ಅವನು ಇದು ನಂದೇ ಅಂತ ಹೇಳ್ತಾನೆ. ನಿಮ್ಮ ಉತ್ತರ ಸರಿಯಾಗಿದೆ, ಆದರೆ ನೀವು ಮೂರನೆಯವರಾಗಿ ಹೇಳಿದ್ದಕ್ಕೆ ಈ ಮೂರು ಕೊಡಲಿ ನನ್ನಲ್ಲೇ ಉಳೀತು ಅಂತ ಹೇಳ್ತೀರಾ ನೀವು.
ಇಲ್ಲ, ಅಷ್ಟರ ಮಟ್ಟಿಗೆ ನಕಾರಾತ್ಮಕ ತಂತ್ರಗಳನ್ನು ನಾನು ಅನುಸರಿಸೋಲ್ಲ. ಮೂರೂ ಕೊಡಲಿಗಳನ್ನು ಅವರಿಗೆ ಕೊಡ್ತೇನೆ. ಯಾಕಂದರೆ ಅನೇಕ ಸಂದರ್ಭಗಳಲ್ಲಿ ಬಹಳ ಹತ್ತಿರಕ್ಕೆ ಬಂದಿರ್ತಾರೆ ಉತ್ತರಕ್ಕೆ. ಅಂತಹ ಸಂದರ್ಭದಲ್ಲಿ ಕೆಲವು ಸುಳುಹುಗಳನ್ನು ಕೊಟ್ಟು ಅವರು ಬುದ್ಧಿವಂತರಾಗಿದ್ದರೆ ಆ ಸುಳುಹನ್ನು ಗ್ರಹಿಸ್ತಾರೆ, ಬಹುಮಾನ ಸಿಗುತ್ತೆ. ಗ್ರಹಿಸಲಿಲ್ಲ ಅಂದರೆ ಏನು ಮಾಡಲಿಕ್ಕಾಗಲ್ಲ. ಹಾಗಾಗಿ ಮೂರೂ ಕೊಡಲಿಗಳನ್ನು ನನ್ನಲ್ಲೇ ಉಳಿಸಿಕೊಳ್ಳೋ ಸಾಧ್ಯತೆ ಕಡಿಮೆ. ಇನ್ನೂ ಒಂದು ಸೂಕ್ಷ್ಮ ಗಮನಿಸಬೇಕು ನೀವು. ಈಗ ಅಕ್ಷರಗಳನ್ನು ಜೋಡಿಸಿ, ಅಲ್ಲಿ ಮೂರನೇವ್ರಿಗೂ ಬಹುಮಾನ ಕೊಡ್ತೀವಿ.
ಹೌದು
ಎಲ್ಲಿ ನಾಲ್ಕು ಆಯ್ಕೆಗಳಿದೆಯೋ ಅಂತಹ ಕಡೆ ಮೂರನೇವರೆಗೆ ಬಹುಮಾನ ಇಲ್ಲ. ಆದರೆ ಪದಬಂಧದಾಗಲಿ, ಅಕ್ಷರ ಜೋಡಿಸಿ ಆಗಲಿ, ಚಿತ್ರವನ್ನು ಗುರುತಿಸೋ ಪ್ರಶ್ನೆ ಆಗಲಿ, ಅಲ್ಲೆಲ್ಲ ಮೂರನೇವರೆಗೂ ಅವಕಾಶ ಉಂಟು. ಹಾಗಾಗಿ ನಿಮ್ಮ ನಕಾರಾತ್ಮಕ ತಂತ್ರ ಇಲ್ಲಿ ಕೆಲಸ ಮಾಡಲಿಲ್ಲ.
ಸರ್, ಈಗ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ. ನಿಮ್ಮ ಪೂರ್ತಿ ಹೆಸರು,
ನಾರಪ್ಪ ಸೋಮೇಶ್ವರ ಅಂತ. ನಾರಪ್ಪ ಅನ್ನೋದು ನಮ್ಮ ತಂದೆ ಹೆಸರು, ಸೋಮೇಶ್ವರ ನನ್ನ ಹೆಸರು.
ನಿಮ್ಮ ಡೇಟ್ ಆಫ್ ಬರ್ತ್ ಸರ್?
ಹದಿನಾಲ್ಕು ಐದು ಸಾವಿರದ ಒಂಬೈನೂರ ಐವತ್ತ ಐದು ಅಂತ ನಮ್ಮಪ್ಪ ಗುರ್ತು ಹಾಕಿದ್ದಾರೆ. ನಿಜವಾಗೂ ಹುಟ್ಟಿದಾಗ ನಾನು ಭಾಳ ಚಿಕ್ಕವನಿದ್ದೆ.
ಅಯ್ಯಯ್ಯೋ, ಹಾಂ
ಹ್ಞೂ, ನೆನಪಿರಲಿಲ್ಲ ಅಷ್ಟು. ಹಾಗಾಗಿ ಅಪ್ಪ ಏನು ಹೇಳ್ತಾನೋ ಅದನ್ನೇ ನಿಜ ಅಂತ ಒಪ್ಕೊಂಡ್ಬಿಟ್ಟಿದ್ದೀನಿ.
ಎಲ್ಲರ ಮನೇಲೂ ಹೇಳೋ ಥರ ನೀನು ನಮಗೆ ರೋಡಲ್ಲಿ ಸಿಕ್ಕಿದ ಮಗು, ಕಸ ತೊಟ್ಟಿಲ್ ಯಾರೋ ಎಸ್ದು ಬಿಟ್ಟಿದ್ರು, ಅಲ್ಲಿ ಸಿಕ್ಕಿದ ಮಗು, ನೀನು ನಮ್ಮನೆ ಮಗು ಅಲ್ಲ ಅಂತ ಏನಾದ್ರು ಹೇಳಿದಾರ ನಿಮ್ಮ ಅಪ್ಪ ಅಮ್ಮ?
ಸ್ವಲ್ಪ ಭಿನ್ನತೆ. ನಮ್ಮಣ್ಣ ನನಗಿಂತ ಬೆಳಗಿದ್ದಾನೆ. ಅಕ್ಕಿ ಹಿಟ್ಟನ್ನು ಕೊಟ್ಬಿಟ್ಟು ಅವನನ್ನು ಕೊಂಡ್ಕೊಂಡ್ವಿ. ನಾನು ಸ್ವಲ್ಪ ಕಪ್ಪಗಿದ್ದೀನಿ, ರಾಗಿ ಹಿಟ್ಟು ಕೊಟ್ಟು ನಿನ್ನನ್ನು ಕೊಂಡ್ಕೊಂಡಿದ್ದೀವಿ ಅಂತ ಹ್ಮ್ ಅಂತ ಕೋಪ ಮಾಡ್ಕೋತಾ ಇದೆ. ಆ ಕೋಪ, ಅಣ್ಣನ ನಗು, ಇವೆರಡನ್ನೂ ನೋಡಿ ಅಮ್ಮ ನಗ್ತಾ ಇದ್ದದ್ದಿದೆಯಲ್ಲ, ಅದು ಈಗ ಅನ್ನಿಸ್ತಾ ಇದೆ ಬದುಕಿನ ನಿಜವಾದ ಸತ್ಯ. ಆ ಕ್ಷಣಗಳು ಬಂಗಾರದ ಕ್ಷಣಗಳು.
ಸರ್, ನೀವು ಹುಟ್ಟಿದ ಊರು ಸರ್?
ಬೆಂಗಳೂರು.
ಎಸ್ ಎಸ್ ಎಲ್ ಸಿಲಿ ಎಷ್ಟು ಪರ್ಸೆಂಟೇಜ್ ಬಂದಿತ್ತು ಸರ್ ನಿಮಗೆ?
ಮರ್ತು ಹೋಗ್ಬಿಟ್ಟಿದೆ. ಬಹುಶಃ ಪ್ರಥಮ ದರ್ಜೆಗೆ ಹತ್ತಿರ ಇರಬಹುದು ಅಂತ ಅನಿಸುತ್ತೆ.
ಪಿ ಯು ಸಿಲಿ
ಡಿಸ್ಟಿಂಕ್ಷನ್ ಅಂತ ಏನು ಹೇಳ್ತೇವೆ, ಆ ಅಂಕಗಳು ಬಂದಿತ್ತು. ಮುಂದಿನ ಪ್ರಶ್ನೆ ಕೇಳೋಕೆ ಮೊದಲು ನಾನೇ ಹೇಳ್ಬಿಡ್ತೇನೆ, ಡಿಗ್ರಿಲಿ ಎಷ್ಟು ಬಂದಿತ್ತು ಮಾರ್ಕ್ಸು ಅಂತ.
ಇಲ್ಲ, ಅದು ಕೇಳ್ತಿರಲಿಲ್ಲ ಸರ್.
ನನ್ನ ಮೇಲೆ ಆಣೆ ಇಟ್ಟೇಳು.
ಕೇಳಲ್ವಾ? ಅಯ್ಯಪ್ಪ, ಬದುಕ್ತಾರೆ.
ನಿಮ್ಮ ಕ್ವಾಲಿಫಿಕೇಶನ್ ಏನು ಸರ್?
ಕ್ವಾಲಿಫಿಕೇಷನ್ನು ಬಿ ಎಸ್ ಸಿ ಮಾಡಿದ್ದೀನಿ ವಿಜ್ಞಾನದಲ್ಲಿ, ಕೆಮಿಸ್ಟ್ರಿ, ಬಾಟ್ನಿ, ಝುವಾಲಜಿ. ಅದಾದ ನಂತರ ಎಮ್ ಬಿ ಬಿ ಎಸ್ ಮಾಡಿದೆ ಬೆಂಗಳೂರು ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ. ಅದಾದ ಮೇಲೆ ಔದ್ಯೋಗಿಕ ವೈದ್ಯಕೀಯ ಅಂತ ಹೇಳ್ತೇವೆ, ಇಂಡಸ್ಟ್ರಿಯಲ್ ಮೆಡಿಸಿನ್ ಅಂತ. ಇದನ್ನು ಚೆನ್ನೈಯಲ್ಲಿರ್ತಕ್ಕಂಥ ಎಸ್ ಆರ್ ಎಂ ವಿಶ್ವವಿದ್ಯಾನಿಲಯದಲ್ಲಿ ಅಲ್ಲಿ ಹೋಗಿ ಅಧ್ಯಯನ ಮಾಡಿಕೊಂಡು ಬಂದಿದ್ದೀನಿ.
ನಿಮ್ಮ ಹೆಂಡತಿ ಹೆಸರು ಸರ್? ಆಯ್ಕೆಗಳು ಬೇಕಾ ಹಾಗೆ ಉತ್ತರ ಕೊಡ್ತೀರಾ?
ಆ ಪ್ರೇಯಸಿ ಅಂತ ಕೇಳಿದರೆ ಬಹುಶಃ ಆಯ್ಕೆಗಳ ಬಗ್ಗೆ ಯೋಚನೆ ಮಾಡಬಹುದಾಗಿತ್ತೇನೋ. ಇರೋದೇ ಒಂದು ಹೆಂಡತಿ, ಮುಂದಕ್ಕೂ ಅದೊಂದು ಹೆಂಡ್ತಿನೇ, ಇನ್ನೊಂದು ಹೆಂಡತಿ ಬರೋ ಸಾಧ್ಯತೆ ಇಲ್ಲ. ಹಾಗಾಗಿ ಹೆಸರು ಹೇಳ್ತೇನೆ, Belur Venkatagiriyappa Rukmavati, B V Rukmavati, Rukma. Rukma ಅಂತ ಹೇಳ್ತಂದರೆ ನಮ್ಮ ಕನ್ನಡ ಭಾಷೆಯ ಅನ್ವಯ ಎರಡು ಅರ್ಥ ಉಂಟು, ಕಬ್ಬಿಣ ಮತ್ತು ಚಿನ್ನ. ದೇಹ ಕಬ್ಬಿಣದ ಹಾಗೆ, ಮನಸ್ಸು ಚಿನ್ನದ ಹಾಗೆ. ಯಾಕಂದರೆ ನನ್ನ ಮನೆಯ, ನನ್ನ ಮತ್ತು ಮನೆಯ ಆಕೆಯ ಮಗನ ಈ ಸಮಸ್ತ ಜವಾಬ್ದಾರಿಯನ್ನು ಹೊತ್ತವರು ಅವರು. ಏನೇ ಕಷ್ಟಗಳು ಬಂದರೂ ಅದನ್ನು ಕಬ್ಬಿಣದ ಹಾಗೆ ಎದುರಿಸಿದವರು ಅವರು. ಆ ನೋವನ್ನು ಕೊಡದೆ ನಮಗೆ ಕೇವಲ ಚಿನ್ನದ ಹೊಳಪನ್ನೇ ಕೊಟ್ಟುಕೊಂಡು ಬಂದವರು ನನಗೂ ನನ್ನ ಮಗನಿಗೂ. ಹಾಗಾಗಿ ರುಕ್ಮ ಅನ್ನೋ ಹೆಸರು ಅನ್ವರ್ಥವಾಗಿದೆ ಅಂತ ನನ್ನ ಅನಿಸಿಕೆ.
ಇದೇನು ಊಹೆನಾ ನಿಖರವಾಗಿ ಹೇಳ್ತಾ ಇದ್ದೀರಾ?
ನಿಖರವಾಗಿ ಹೇಳ್ತಾ ಇದ್ದೀನಿ, ಇಲ್ಲಿ ಯಾವುದೇ ನಕಾರಾತ್ಮಕ ತಂತ್ರ ಇಲ್ಲ.
ಈಗ ಪ್ರೇಯಸಿ ವಿಚಾರಕ್ಕೆ ಬರೋಣ ಸರ್. ಪ್ರೇಯಸಿಗಳೆಷ್ಟು, ಒಂದೆರಡು ಹೆಸರುಗಳು ಹೇಳ್ಬೋದಾ?
ಹೇಳಬಿಡ್ಲ?
ದಯವಿಟ್ಟು ಹೇಳಿ.
ರಾಖಿ, ರೇಖಾ, ಹೇಮಮಾಲಿನಿ, ಯೋಗಿತಾ ಬಾಲಿ, ಜಯಾ ಬಾದುರಿ.
ಹಾಂ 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 ಹಾಂ
ಸದ್ಯಕ್ಕೆ ಅಷ್ಟೇ ನೆನಪು ಬರ್ತಾ ಇರೋದು.
ಇವ್ರನ್ನೆಲ್ಲ ಸಿಕ್ಕಾಪಟ್ಟೆ ಪ್ರೀತಿಸಿದೆ ಸರ್, ಆದರೆ ಅವ್ರು ಯಾರೂ ಪ್ರೀತಿಸಲಿಲ್ಲ.
ಹಾಂ,
ಏನು ಮಾಡಲಿ?
ನಿಮ್ಮ ಹೆಂಡತಿಗೆ ಹೇಳೇ ಪ್ರೀತಿಸಿದ್ರಾ ಹೇಗೆ?
ಇಲ್ಲ, ಆಗಿನ್ನೂ ಮದುವೆ ಆಗಿರಲಿಲ್ವಲ್ಲ. ಹಾಗಾಗಿ ಘೋಡಾ ಭಿ ಹಮಾರಾ ಹೈ, ಮೈದಾನ ಭಿ ಹಮಾರಾ ಹೈ. ಹಾಗಾಗಿ ಯಾರಿಗೆ ಮನಸ್ಸಿಗೆ ಹಿಡಿಸ್ಬಿಡುತ್ತಾ ಒಪ್ಕೊಳ್ಳಿ.
ಈಗ ನಿಮ್ಮ ದಾಂಪತ್ಯದ ವಿಚಾರಕ್ಕೆ ಬರೋಣ ಸರ್. ನಿಮ್ಮ ಹೆಂಡತಿ ಏನಾದ್ರು ಪ್ರಶ್ನೆ ಕೇಳಿದ್ರೆ ಬಜಾರ್ ಹೊತ್ಬಿಟ್ಟು ಉತ್ತರ ಕೊಡ್ತೀರಾ, ನೇರವಾಗಿ ಉತ್ತರ ಕೊಡ್ತೀರಾ ಸರ್?
ಸಾರ್, ಬಜರ್ ತೆಗೆದಿಟ್ಬಿಟ್ಟಿದ್ದಾರೆ.
ಹೌದಾ?
ಬಜರ್ ಇದ್ರೆ ತಾನೇ ಒತ್ತೋದು, ಸೊ ಬಜರೇ ತೆಗೆದುಬಿಟ್ಟಿದ್ದಾರೆ. ಹಾಗಾಗಿ ನೇರವಾಗೇ ಉತ್ತರ ಕೊಡಬೇಕು. Court martial.
ಹಾಂ ಹಾಂ. ನಿಮ್ಮ ಹೆಂಡತಿ ನಿಮ್ಮ ಹತ್ರ ಜಗಳ ಆಡಿದಾಗ ಯಾವತ್ತಾದ್ರೂ ಅವ್ರಿಗೆ ಹೇಳಿದ್ದೀರಾ ನಕಾರಾತ್ಮಕ ತಂತ್ರಗಳಿಗೆ ಅವಕಾಶವಿಲ್ಲ ಅಂತ?
ಇಲ್ಲ ಸರ್, ಆ ಧೈರ್ಯ ಇಲ್ಲ ಸರ್,
ಇಲ್ಲ.
ಖಂಡಿತ ಧೈರ್ಯ ಇಲ್ಲ. ನಕಾರಾತ್ಮಕ ತಂತ್ರ ಅಂತ ಗೊತ್ತಿದ್ರೂ ಅದನ್ನು ಒಪ್ಪಿಕೊಂಡು ಸದ್ದಿಲ್ಲದ ಹಾಗೆ ಮುಂದೆ ಹೋದರೆ ಜೀವ ಬದುಕುತ್ತೆ, ಇಲ್ಲದಿದ್ದರೆ ಕಷ್ಟ.
ನಿಮ್ಮ ಪ್ರಕಾರ ಹೆಂಡತಿಯ ಕೋಪ ಕಡಿಮೆ ಮಾಡಬೇಕು ಅಂದರೆ ಯಾವುದಾದ್ರೂ ಒಂದು ಸೂತ್ರ ಹೇಳಿ ಸರ್.
ಕೋಪ ಬರದೇ ಇರೋ ಹಾಗೆ ನಡ್ಕೋಬೇಕು.
ನಾವು ಏನು ಮಾಡಿದ್ರೂ ಕೋಪ ಬರುತ್ತೆ ಅವ್ರಿಗೆ ಅನ್ಕೊಳ್ಳಿ, ಆಗ
ನೀವು ಏನು ಮಾಡದಿದ್ರೂ ಕೋಪ ಬರುತ್ತೆ. ಕಾಲ ಕಾಲಕ್ಕೆ ಸರಿಯಾಗಿ ನೀವು ಹೊಸ ಸೀರೆ ಕೊಡಿಸದೇ ಇದ್ದರೆ, ಒಡವೆ ಕೊಡಿಸ್ದೇ ಇದ್ದರೆ, ಹೋಟೆಲಿಗೆ ಕರ್ಕೊಂಡು ಹೋಗದಿದ್ದರೆ, ಪ್ರವಾಸಕ್ಕೆ ಕರ್ಕೊಂಡು ಹೋಗದಿದ್ದರೆ, ಅವ್ರ ಕಡೆಯವರು ಬಂದಾಗ ಅವರಿಗೆ ಉಡುಗೊರೆ ಕೊಡದೇ ಇದ್ದರೆ, ಸರ್ ಅದಕ್ಕೆ ಕಾರಣ ಬೇಕಾ? ಕಾರಣ ಇಲ್ಲ ಅನ್ನೋದೇ ಒಂದು ಕಾರಣವಾಗಿ ನಮ್ಮ ಮೇಲೆ ಕೋಪ ಮಾಡ್ಕೋಬೋದು.
ನನಗೆ ಬಂದಿರೋ ಮಾಹಿತಿ ಪ್ರಕಾರ ನೀವು ನಿಮ್ಮ ಹೆಂಡತಿಯನ್ನು ನೀವು ಹೋಗಿ ಬನ್ನಿ ಅಂತ ಮಾತಾಡಿಸ್ತೀರಾ ಅಂತ ಅದು ಕೇಳಿ ತುಂಬ ಖುಷಿ ಆಯಿತು, ಗೌರವ ಹೆಚ್ಚಾಯಿತು. ಅದರ ಹಿಂದಿನ ಉದ್ದೇಶ ಏನು?
ಅಲ್ಲ, ಅದು ಒಬ್ಬ ವ್ಯಕ್ತಿಯಾಗಿ ನಾವು ನೋಡಿದಾಗ ನಮಗಿಂತ ಯಾವುದೇ ರೀತಿ ಅವರು ಕಡಿಮೆ ಅಲ್ಲ.
ಹೌದು,
ಈಗ ಒಂದು ಪುಟ್ಟ ಮಗು ಬಂದು ನಮಸ್ಕಾರ ಸಾರ್ ಅಂದಾಗ ನಾನು ನಮಸ್ಕಾರ ಅಂತ ಹೇಳ್ತೇನೆ. ಅಯ್ಯೋ ಪುಟ್ಟ ಮಗು ತಾನೇ, ಎರಡು ವರ್ಷದ ಮಗು, ಕೈ ಹಿಂಗೆ ಮುಗಿದಿದೆ, ನಾನೇನು ನೋಡೋದು, ಆ ತಾತ್ಸಾರ ಮಾಡೋದು ತಪ್ಪು. ನಮ್ಮೆಲ್ಲರ ಬದುಕಿಗೆ ಕಾರಣವಾಗಿರ್ತಕ್ಕಂಥ ಬಯೋಲಾಜಿಕಲ್ ಎನರ್ಜಿ ಎಲ್ಲರಲ್ಲೂ ಇದೆ ಅಲ್ವಾ? ಹಾಗಾಗಿ ಗೌರವ ಕೊಡಲೇಬೇಕು.
ಲವರ್ ಬಾಯ್ ಸ್ಟೈಲಲ್ಲಿ ನಿಮ್ಮ ಹೆಂಡತಿಗೆ ಈಗ ಪ್ರಪೋಸ್ ಮಾಡಿದ್ರೆ ಏನಂತ ಹೇಳಿ ಮಾಡ್ತೀರಾ?
ಈಗ ಕಲ್ಪಿಸ್ಕೋಬೇಕಾ? ಅದೇ ಒಂದು ಗುಲಾಬಿಯನ್ನು ಹಿಡ್ಕೊಂಡು ಮಂಡಿಯನ್ನು ಊರಿ I love you, will you marry me ಅಂತ ಕೇಳೋದಾ? ಹಾಗೆಯೇ Thatanthaheli ವೇದಿಕೆಯಲ್ಲಿ ಅವರನ್ನು ನಿಲ್ಲಿಸ್ಬಿಟ್ಟು ಅಲ್ಲೇ ಒಂದು ಪ್ರಶ್ನೆ ಕೇಳಿ, ಅವರು ಮ್ಯಾರಿ ಮೀ ಅಂದರೆ ನಾನೇ ಒಂದು ಪುಸ್ತಕ ಕೊಟ್ಬಿಡ್ತೀನಿ, no I will not marry ಅಂತ ಹೇಳ್ತಂದ್ರೆ ಸ್ವಲ್ಪ ಮುಖ ಹಾಕ್ಕೊಂಡು ವಾಪಸ್ ಹೋಗ್ತೀನಿ, ನನ್ನಲ್ಲೇ ಉಳಿತವು.
ಪುಸ್ತಕ ನಿಮ್ಮಲ್ಲೇ ಉಳಿಯಿತು. ಮನೇಲಿ ಯಾವತ್ತಾದರೂ ನೀವು ನಿಮ್ಮ ಹೆಂಡತಿ Thatanthaheli ಆಡಿದ್ದೀರಾ?
ಇಲ್ಲ,
ನಿಮ್ಮ ಕಾರ್ಯಕ್ರಮದ ಬಗ್ಗೆ ಅವರು ಏನಾದರೂ ಕಂಪ್ಲೇಂಟ್ಸು ಕಾಂಪ್ಲಿಮೆಂಟ್ಸು ಕೊಡ್ತಾರಾ?
ಹಾಂ, ಪ್ರತಿ ಸಲನೂ ಸಹ ಅವರು ಟೀಕೆ ಮಾಡೋದುಂಟು, ಆದರೆ ಎಲ್ಲವೂ ಸಕಾರಾತ್ಮಕವಾಗಿರುತ್ತೆ ಅನ್ನೋದು ಅವರು ಕೊಟ್ಟಂಥ ಸಲಹೆಗಳನ್ನು ನಾನು ಸಾಧ್ಯವಾದಷ್ಟು ಕಾರ್ಯರೂಪಕ್ಕೆ ತಂದಿದ್ದೇನೆ. ಕನ್ನಡ ಭಾಷೆಗೆ ಸಂಬಂಧಪಟ್ಟ ಹಾಗೆ ಹೇಳೋದಾದರೆ ನನಗಿಂತ ಸೊಗಸಾದ ಕನ್ನಡ ಅವರಿಗೆ ಗೊತ್ತು.
ಹಾಗಾಗಿ ಅವರು ಇಂತಹ ಕಡೆ ಈ ಒಂದು ಶಬ್ದದ ಬದಲು ಇಂತಹ ಪದವನ್ನು ಬಳಸಿದರೆ ಹೆಚ್ಚು ಅರ್ಥವತ್ತಾಗಿತ್ತ ಅಲ್ವಾ ಅಂತ ಕೇಳಿದರೆ ನಾನು ಬಳಸ್ಕೊಂಡಿದ್ದೆ.
ನಿಮ್ಮ ಧರ್ಮಪತ್ನಿ ಬಗ್ಗೆ ಮಾತಾಡ್ತಾ ಎಲ್ಲೋ ಒಂದು ಕಡೆ ಕೇಳ್ಪಟ್ಟೆ ಸರ್, ನಿಮಗೆ ಕಾಸ್ಟ್ಯೂಮ್ ಡಿಸೈನ್ ಎಲ್ಲ ಅವರೇ ಮಾಡ್ತಾರಂತೆ ನೀವು ಕಾರ್ಯಕ್ರಮಕ್ಕೆ ಕೂತ್ಕೋಬೇಕಾದ್ರೆ.
ಹೌದು, ಇವತ್ತು ಈ ಕಾರ್ಯಕ್ರಮಕ್ಕೆ ಬರಬೇಕಾದ್ರೆ ಈ ಬಟ್ಟೆಯನ್ನು ಆಯ್ಕೆ ಮಾಡಿದವರು ಅವರೇ.
ಓ ಹ್ಞೂ
ಅನೇಕ ಸಂದರ್ಭಗಳಲ್ಲಿ ನಮಗೆ ತಲೆನೋವು ಕಡಿಮೆ ಆಗುತ್ತೆ. ಯಾವ ಕಾರ್ಯಕ್ರಮಕ್ಕೆ, ಅದು ಸಾಹಿತ್ಯಿಕ ಕಾರ್ಯಕ್ರಮ ಆಗಿದ್ದರೆ ಇಂತಹ ಜುಬ್ಬ, ಇಂತಹ ಪೈಜಾಮ ಅಥವಾ ಇಂತಹ ಪ್ಯಾಂಟ್ ಅಥವಾ ಇಂತಹ ವಾಸ್ಕೋಟ್ ಹಾಕ್ಕೋಬೇಕು. ಯಾವುದಾದ್ರೂ ವೈದ್ಯಕೀಯ ಮಹಾವಿದ್ಯಾಲಯಕ್ಕೆ ಗ್ರ್ಯಾಜುಯೇಷನ್ ಡೇಗೆ ಹೋಗ್ತಾ ಇದ್ದೀರಿ ಅಂದರೆ ಅದಕ್ಕೆ ಯಾವ ರೀತಿ ಸೂಟ್ ಇರಬೇಕು, ಅಥವಾ ತಟಂತೆ ಹೇಳಿಗೆ ಹೋಗಬೇಕಾದ್ರೆ ಯಾವ ರೀತಿಯ ಉಡುಪುಗಳಿರಬೇಕು, ಸಾಮಾನ್ಯವಾಗಿ ಅವರೇ ಆಯ್ಕೆ ಮಾಡೋದು.
ನೀವು ಯಾವತ್ತಾದರೂ ಅವರಿಗೆ ಸರ್ಪ್ರೈಸ್ ಆಗಿ ಸೀರೆ ತೊಗೊಂಡೋಗಿ ಕೊಡೋದು, ಡ್ರೆಸ್ಗಳಿಗೆ ಉಡ್ಸಿರೋದು ಈ ಥರ ಮಾಡಿದ್ದೀರಾ?
ಒಂದೇ ಒಂದು ಸಲ ಮಾಡಿದೆ ಸರ್. ಕೋಲ್ಕತ್ತಾಗೆ ಹೋಗಿದ್ದೆ, ಯಾವುದೋ ಒಂದು ಸಮಾವೇಶ ಕಾನ್ಫರೆನ್ಸ್ ಇತ್ತು. ಕೋಲ್ಕತ್ತಾ ಸ್ಯಾರಿಗಳು ತುಂಬ ಚೆನ್ನಾಗಿರುತ್ತೆ ಅಂತ ಕೇಳಿದೆ. ಜೊತೆಗೆ ಹೋದವರೆಲ್ಲ ಸ್ಯಾರಿ ಕೊಂಡ್ಕೊಂಡ್ರು, ನಾನು ಕೊಂಡ್ಕೊಂಡೆ. ಮೂರು ಸ್ಯಾರಿ ಕೊಂಡ್ಕೊಂಡು ಬಂದು ಮನೆಗೆ ತಂದನೋ ಇಲ್ವೋ, ನಿಮಗೆ ಸೀರೆ ಕೊಂಡ್ಕೊಳ್ಳೋದನ್ನು ಕಲಿಸಿದವರು ಯಾರು? ಈ ಸೀರೆ ಹೀಗಿದೆಯಲ್ಲ, ಈ ಸೀರೆಗೂ ಈ ಬಾರ್ಡರ್ಗೂ ಸರಿ ಇದೆಯಾ? ನನ್ನ ಬಣ್ಣ ಏನೋ, ಈ ಸೀರೆಯ ಬಣ್ಣ ಏನೋ, ನಮ್ಮಿಬ್ಬರಿಗೂ ಸರಿ ಹೋಗುತ್ತಾ? ಹೀಗೆ ಒಂದು ಗಂಟೆಯ ಕಾಲ ಜ್ಞಾನೋದಯವನ್ನು ಉಂಟು ಮಾಡಿದ್ರು. ಹಾಗಾಗಿ ಕೊಂಡುಕೊಂಡು ಬರೋ ತಪ್ಪು ಕೆಲಸವನ್ನು ಇದುವರೆಗೂ ಮಾಡಿಲ್ಲ.
ಅವತ್ತೇ ಲಾಸ್ಟು.
ಕರ್ಕೊಂಡು ಹೋಗ್ತೇನೆ, ಅವ್ರಿಗೆ ಬೇಕಾದದನ್ನು ಆಯ್ಕೆ ಮಾಡ್ಕೊಳ್ತಾರೆ. ಅದು ಚೆನ್ನಾಗಿದೆಯಾ ಇಲ್ವಾ ಅಂತ ಹೇಳೋದಕ್ಕೊಂದು ಅವಕಾಶ ಅಂತೂ ಖಂಡಿತ ಕೊಡ್ತಾರೆ.
ಆದರೆ ಈಗ ನಮ್ಮ ಸುದರ್ಶನ್ ಸಿಲ್ಕ್ಸ್ ಚಿಕ್ಕಪೇಟೆ ಮತ್ತು ಮಾರತ್ಹಳ್ಳಿಯಲ್ಲಿರುವಂತಹ ಸುದರ್ಶನ್ ಸಿಲ್ಕ್ಸ್ ಅವರು ಒಂದು ಸೀರೆ ಕೊಟ್ಟಿದ್ದಾರೆ ಸರ್ ನಿಮಗೆ, ನಿಮ್ಮ ಹೆಂಡತಿ ಕೊಡೋದಕ್ಕೆ.
ಓಹೋ ಓಹೋ,
ಇಷ್ಟೊಂದು ಹೆಂಡತಿನ ಪ್ರೀತಿಸ್ತಾರೆ, ಇಲ್ಲ ತಪ್ಪಾಗ್ಬಿಡುತ್ತಲ್ವ, ಹೆಂಡತಿನ ಇಷ್ಟೊಂದು ಪ್ರೀತಿಸ್ತಾರಲ್ಲ ಇವರು, ಇಷ್ಟೊಂದು ಹೆಂಡತಿನ ಪ್ರೀತಿಸೋದು ಬೇಡ, ಹೆಂಡತಿನ ಇಷ್ಟೊಂದು ಪ್ರೀತಿಸ್ತಾರೆ ಸೋಮೇಶ್ವರ್ ಸಾರು, ಅವರಿಗೆ ನಮ್ಮ ಕಡೆಯಿಂದ ಒಂದು ಗಿಫ್ಟ್ ಕೊಡೋಣ, ಅವ್ರ ಹೆಂಡತಿ ಕೊಡಲಿ, ಒಂದೇ ಸಲ ಯಾಕೆ ಕೊಡೋದು, ಈ ಸಲ ಸರ್ಪ್ರೈಸ್ ಆಗಿ ತೊಗೊಂಡು ಹೋಗ್ಲಿ ಅಂತ ಒಂದು ಸೀರೆ ಕೊಟ್ಟಿದ್ದಾರೆ ಸರ್. ಈ ಸೀರೆನ ಖಂಡಿತ ಇಷ್ಟಪಡ್ಬೋದು ಮೇಡಮ್.
ಅಯ್ಯೋ, ಸ್ವಲ್ಪ ಭಯ ಆಗ್ತಾ ಇದೆ, ಯಾವ ಬಣ್ಣದ್ದು ಕೊಡ್ತಾರೋ ಏನೋ ಗೊತ್ತಿಲ್ವೇ.
ಅವ್ರು ಏನಂದ್ರು ಅಂತ. ಇದು ಸುದರ್ಶನ್ ಸಿಲ್ಕ್ಸ್ ಚಿಕ್ಕಪೇಟೆ ಮತ್ತು ಮಾರತ್ಹಳ್ಳಿಯಲ್ಲಿ ಇರುವಂತಹ ಅಂಗಡಿ, ಸುದರ್ಶನ್ ಸಿಲ್ಕ್ಸ್ ಒರಿಜಿನಲ್ ಅಂತ ಇರುತ್ತೆ ಚಿಕ್ಕಪೇಟೆಯಲ್ಲಿ. ಅಲ್ಲಿಗೆ ಹೋದರೆ ಈ ಅಂಗಡಿ ಸಿಗುತ್ತೆ. ಸಾವಿರದ ಒಂಬೈನೂರ ನಲವತ್ನಾಲ್ಕರಿಂದ ಇದ್ದಾರೆ ಸರ್ ಅವರು. ಸೊ ಇವರ ಸ್ಪೆಷಾಲಿಟಿ ಏನಂದರೆ ನೋಡಿ, ನಿಮಗೂ ಒಂದು ಪಂಚೆ ಕೊಟ್ಟಿದ್ದಾರೆ.
ಆಹಾ, ಇದು ಭಾಗ್ಯವಯ್ಯ, ಚೆನ್ನಾಗಿದೆ. ಪಂಚೆ ಶಲ್ಯ ಎರಡನ್ನೂ ಕೊಟ್ಟಿದ್ದಾರೆ.
ಮೇಡಮ್ ಒಂದು ಸೀರೆ ಕೊಟ್ಟಿದ್ದಾರೆ,
ನಿಜಕ್ಕೂ ಒಳ್ಳೆ ಸಮಾರಂಭಗಳಲ್ಲಿ ಧರಿಸ್ಬೋದು.
ಮೇಡಮ್ ಒಂದು ಸೀರೆ ಕೊಟ್ಟಿದ್ದಾರೆ ಸರ್.
ಆಹಾ, ಮೇಡಮ್ ಅವ್ರಿಗೆ ಸೀರೆ ಕೊಟ್ಟಿದ್ದಾರೆ. ಒಳ್ಳೆ ಸ್ವಲ್ಪ ಗುಲಾಬಿ ಬಣ್ಣ ಇದೆ, ಹಸಿರು ಅಂಚು ಇದೆ. ಒಪ್ಪಿಗೆ ಆಗಬಹುದು ಅಂತ ನಾನು ಅನ್ಕೋತೇನೆ ಸರ್. ಅಕಸ್ಮಾತ್ ಒಪ್ಪಿಗೆ ಆಗಲಿಲ್ಲ ಅಂದರೆ ಬದಲಾಯಿಸ್ಕೋಬೋದಾ?
ಹೆಂಡತಿನ ಸೀರೆನಾ ಸರ್?
ಇಲ್ಲ ಸರ್, ಸೀ ಅಯ್ಯೋ ಹೆಂಡತಿ ಸಾಧ್ಯವೇ ಇಲ್ಲ. ಅಕಸ್ಮಾತ್ ನಾನು ಬದಲಾವಣೆ ಬದಲಾಯಿಸ್ಕೋತೀನಿ ಅಂತ ಹೋದರೆ ಅವ್ರು ಸಿದ್ಧವೇ ಇರಬೇಕಲ್ಲ ಬದಲಾವಣೆಗೆ. ಜುಟ್ಟು ನನ್ನ ಜುಟ್ಟೆಲ್ಲ ಅವ್ರ ಕೈಲಿದೆ ಸರ್.
ನಿಮ್ಮ ಪ್ರಕಾರ ಈ ಸೀರೆಯ ಬೆಲೆ ಎಷ್ಟಿರ್ಬೋದು? ನಿಖರವಾದ ಬೆಲೆ ಸರ್
ಸೀರೆ ಬೆಲೆ ನಾಲ್ಕು ಸಾವಿರದ ಐನೂರು ರೂಪಾಯಿಗಳು ಇರಬಹುದು ಅಂತ.
ಇರಬಹುದು ಅಂತ ಅನ್ಸುತ್ತೆ ನಿಮಗೆ? ಓಕೆ,
ಸರಿಗಿದೆಯೋ, ಕಮ್ಮಿ ಇದೆಯೋ, ಹೆಚ್ಚಿದೆಯೋ?
ಅದು ಅದು ನನಗೂ ಗೊತ್ತಿಲ್ಲ ಸರ್, ಅವ್ರನ್ನ ಕೇಳಿ ಹೇಳ್ತೀನಿ.
ನಿಮಗೂ ಗೊತ್ತು.
ನಿಮ್ಮ ಪ್ರಕಾರ ನೀವು ಕೂಡ ನೋಡಿ ಈ ಸೀರೆಯ ನಿಖರವಾದ ಬೆಲೆ ಎಷ್ಟಿರ್ಬೋದು ಅಂತ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿದ್ರೆ ಸರಿಯಾದ ಉತ್ತರಕ್ಕೆ ನಿಮಗೆ ಒಂದು ನಾವು ಗಿಫ್ಟ್ ಕೊಡ್ತೀವಿ. ಅದೇನು ಗಿಫ್ಟು ಅಂತ ಕೂಡ ಸದ್ಯದಲ್ಲೇ ಹೇಳ್ತೀನಿ, ಓಕೆನಾ? ನಿಮ್ಮ ಪ್ರಕಾರ ನಾಲ್ಕು ಸಾವಿರದ ಐನೂರು ರೂಪಾಯಿ.
ನಾಲ್ಕು ಸಾವಿರದ ಐನೂರು ರೂಪಾಯಿ.
ಸೊ ಈ ಸೀರೆ ನೋಡಿದ್ರಲ್ಲ, ಈ ಸೀರೆಯ ಬೆಲೆ ಎಷ್ಟಿರಬಹುದು ಅಂತ ಕಮೆಂಟ್ ಮಾಡಿ. ಲಕ್ಕಿ ವಿನ್ನರ್ಗೆ ಒಂದು ಸರ್ಪ್ರೈಸ್ ಕೂಡ ಇದೆ, ಅದೇನು ಅಂತ ನಾನು ನಿಮಗೆ ಕಮೆಂಟ್ಸಲ್ಲೇ ಹೇಳ್ತೀನಿ. ಜೊತೆಗೆ ಸುದರ್ಶನ್ ಸಿಲ್ಕ್ಸ್ ಚಿಕ್ಕಪೇಟೆ ಮತ್ತು ಮಾರತ್ಹಳ್ಳಿಯಲ್ಲಿ ಇದೆ ಅಂಗಡಿ. ಈ ಅಂಗಡಿ ಸ್ಪೆಷಾಲಿಟಿ ಏನಂದರೆ A to Z solution sir. ಒಂದು ಪುಟ್ಟ ಮಗುವಿಂದ ಹಿಡಿದು ಮುದುಕ ಮುದುಕಿಯರವರೆಗೂ ಎಲ್ಲರಿಗೂ ಬಟ್ಟೆ ಇದೆ. ಯಾವುದೇ ಫಂಕ್ಷನ್ಗೆ ಹೋದರೆ ಇಡೀ ಫ್ಯಾಮಿಲಿಗೆ, ಹುಡುಗ ಹುಡುಗಿ, ಗಂಡು ಹೆಣ್ಣು, ಚಿಕ್ಕ ಮಕ್ಕಳು, ದೊಡ್ಡವರು, ನಮ್ಮ ಪಕ್ಕದ ಮನೆ ಆಂಟಿಗೂ ಬಟ್ಟೆ ತಗೊಳ್ಳೋದು ಅಷ್ಟೇ.
ಅಂದರೆ ಒಂದು ಕುಟುಂಬಕ್ಕೆ, ಕುಟುಂಬದಲ್ಲಿರುವ ಎಲ್ಲ ಸದಸ್ಯರಿಗೆ ಬೇಕಾಗುವಂಥ ಬಟ್ಟೆಗಳು ಒಂದೇ ಕಡೆ ಸಿಗುತ್ತೆ.
ಹಾಂ,
ಹಾಂ ಹಾಂ
ಆ ಥರ. ಜೊತೆಗೆ ಜ್ಯುವೆಲರಿ ಶಾಪು ಇದೆ sir, Sudarshan silks and jewellers ಅವರು ಜ್ಯುವೆಲರಿ ಶಾಪು ಇದೆ.
ಹ್ಞೂ ಹ್ಞೂ ಹ್ಞೂ
ಒಮ್ಮೆ ಭೇಟಿ ಕೊಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್, ನಮ್ಮಲ್ಲಿ ಸ್ವಲ್ಪ ರಾಂಗ್ ಆಗವ್ರೆ ಅಂತ ಒಂದು ಸೆಗ್ಮೆಂಟ್ ಇದೆ ಸರ್. ರ್ಯಾಪಿಡ್ ಫೈರ್ ಪ್ರಶ್ನೆಗಳನ್ನು ನೀವು ಕೇಳಿರ್ತೀರ, ಆದರೆ ಇದರಲ್ಲಿ ನಾನು ಪ್ರಶ್ನೆಗಳ ಕೇಳ್ತಾ ಇರ್ತೀನಿ, ಆದರೆ ನೀವು ತಪ್ಪು ಉತ್ತರ ಕೊಡಬೇಕು, ಸರಿಯಾದ ಉತ್ತರ ಕೊಡಬಾರ್ದು.
ಆ ಹಾ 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 ಹಾ.
ಸರಿಯಾದ ಉತ್ತರ ಕೊಡಬಾರ್ದು, ಫಟ್ ಅಂತ ಹೇಳಬೇಕು. ಥಟ್ ಅಂತ ಹೇಳಿ ಅಂತ ಇದೆಯಲ್ಲ ಸರ್, ಆ ಥರ ನೀವು ಥಟ್ ಅಂತ ಹೇಳಬೇಕು ಸರ್. ನಿಮ್ಮ ಮೊದಲನೇ ಪ್ರಶ್ನೆ, ನಿಮ್ಮ ಹೆಸರೇನು?
ರಾಜಣ್ಣ,
ಕರ್ನಾಟಕದ ರಾಜಧಾನಿ ಯಾವುದು?
ಮಂಗಳೂರು,
ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಯಾರು ಸರ್?
ಜಯಚಾಮರಾಜೇಂದ್ರ ಒಡೆಯರ್.
ಎಷ್ಟು ಮದುವೆ ಆಗಿದೆ ಸರ್ ನಿಮಗೆ?
ಕನಸಲ್ಲಿ ಒಂದು ಹತ್ತು ಹದಿನೈದಾದರೂ ಆಗಿರುತ್ತೆ ಸರ್. ಮತ್ತು ಕೆಲವು ವಿಶೇಷ ದಿನಗಳಲ್ಲಿ ಪ್ರತಿ ರಾತ್ರಿನೂ ಆಗುತ್ತೆ. ಕನಸಲ್ಲಿ ಸರ್ ಅದು, ಅದಕ್ಕೆ ಎಷ್ಟು ನಗ್ತಾ ಇದ್ದೀರಿ. ಇನ್ನು ನಿಜಕ್ಕೂ ಆಗ್ಬಿಟ್ರೆ ಹೇಗಿರುತ್ತೆ? ಆ ನನ್ನ ಗತಿ ಏನು ಅಂತ ಸ್ವಲ್ಪ ಆಲೋಚನೆ ಮಾಡಿ. ನಿಜಕ್ಕೂ ಆಗ್ಬಿಟ್ಟಿದ್ರೆ ಬಹುಶಃ ಈ ಭಾಗವನ್ನು ನನ್ನ ಹೆಂಡತಿ ನೋಡ್ತಾ ಇಲ್ಲ ಅಂತ ನಾನು ಭಾವಿಸ್ತೇನೆ.
ಭಾರತದಲ್ಲಿ ಕ್ರಿಕೆಟ್ ದೇವರು ಯಾರು ಸರ್?
ನನ್ನ ಪ್ರಕಾರ B S Chandrashekhar.
Okay. Coffee ನಾಡು ಚಿಕ್ಕಮಗಳೂರಲ್ಲಿ ಯಾವ ಬೆಳೆ ಪ್ರಖ್ಯಾತಿ?
ಕಿತ್ತಳೆ ಹಣ್ಣು.
ನಿಮ್ಮ ಇಷ್ಟದ ರಾಜಕಾರಣಿ ಯಾರು?
ಕೃಷ್ಣ.
ನಿಮ್ಮ ಹೆಂಡತಿ ಹೆಸರೇನು ಸರ್?
ನನ್ನ ಹೆಂಡತಿಯ ಹೆಸರು ಬೇಳೂರು ವೆಂಕಟಗಿರಿಯಪ್ಪ ರುಕ್ಮ. ರುಕ್ಮಾವತಿ ಅಂತ ಪೂರ್ತಿ ಹೆಸರಿಲ್ಲ, ರುಕ್ಮ.
ತಪ್ಪ ಆನ್ಸರ್ ಹೇಳ್ಬೇಕು ಸರ್.
ತಪ್ಪು ಆನ್ಸರೇ, ಬರೀ ರುಕ್ಮ ಅಂತ ಹೇಳಿಬಿಟ್ಟಿದ್ದೀನಿ.
ಓಕೆ. ನಿಮ್ಮ ಹೃದಯದ ಭಾಷೆ ಯಾವುದು?
ಮಾನವೀಯತೆಯ ಭಾಷೆ ಕನ್ನಡ ಭಾಷೆ ಅಂತ ನಿರೀಕ್ಷೆ ಮಾಡಿದ್ರಿ, ಯಾಕಂದರೆ ಕನ್ನಡ ಭಾಷೆಯೂ ಸಹ ಮಾನವೀಯತೆಯನ್ನು ಒಳಗೊಂಡಂಥ ಭಾಷೆ.
ನೀವು ಯಾವ ಚಾನೆಲ್ನಲ್ಲಿ Thatanthaheli ಕಾರ್ಯಕ್ರಮ ನಡೆಸ್ಕೊಡೋದು?
ಚಂದನ ತಪ್ಪಾಗೋಯ್ತು. ಅದನ್ನು ಸುಳ್ಳು ಹೇಳಬಾರ್ದು ಸರ್, ಅದಕ್ಕೆ ಬೇಕು ಅಂತಲೇ ಪ್ರಜ್ಞಾಪೂರ್ವಕವಾಗಿ ಚಂದನ ಅಂತ ಹೇಳಿದ್ದೀನಿ. ಅದಕ್ಕೆ ತಪ್ಪು ಉತ್ತರ ಸಾಧ್ಯನೇ ಇಲ್ಲ.
ಆಹಾ, ವೆರಿ ನೈಸ್ ಸರ್, ತುಂಬ ಚೆನ್ನಾಗಿ ಹೇಳಿದ್ರಿ. ನೀವು ಊಟ ಪ್ರಿಯ ಅಂತ ಕೇಳ್ಪಟ್ಟೆ ಸರ್ ನಾನು, ಭೋಜನ ಪ್ರಿಯ ಅಂದರೆ ರುಚಿ ಕರೆಕ್ಟಾಗಿರಬೇಕು ನಿಮಗೆ.
ರುಚಿ ಕರೆಕ್ಟಾಗಿರ್ಬೇಕು ನನಗೆ. ನನಗೆ ಕ್ವಾಂಟಿಟಿನಲ್ಲಿ ಯಾವತ್ತೂ ಆಸಕ್ತಿ ಇಲ್ಲ, ಕ್ವಾಲಿಟಿ.
ಹಾಂ ಹಾಂ. ಕರ್ನಾಟಕದಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ಜಾಗಗಳಲ್ಲಿ ಪಾಕಶಾಲಾ ಹೋಟೆಲ್ ಇದೆ. ಸುಮಾರು ಬೆಂಗಳೂರು ಮಂಗಳೂರು ಹೈವೇ, ನೆಲಮಂಗಲ ಹತ್ರ, ಇತ್ತೀಚೆಗೆ ಉಡುಪಿಲಿ ಶುರು ಮಾಡಿದ್ರು. ಎಲ್ಲ ಕಡೆ ಹೋಟೆಲ್ಗಳಿದೆ. ಹೈವೇಗೆ ಹೋದರೆ ನಮಗೆ ನಮ್ಮೂರು ಹೋಟ್ಲು ಸಿಕ್ಕಲಿಲ್ಲ ಅನ್ನೋ ಫೀಲೇ ಇಲ್ಲ ಇವಾಗ. ಎಲ್ಲ ಹೆದ್ದಾರಿಗಳಲ್ಲೂ ಸಿಗ್ತಾರೆ. ಬೆಂಗಳೂರಲ್ಲೇ ಸುಮಾರು ಹತ್ತಕ್ಕೂ ಹೆಚ್ಚು ಕಡೆ ಇದೆ ಪಾಕಶಾಲಾ.
ಹೆಸರು ತುಂಬ ಚೆನ್ನಾಗಿದೆ ಪಾಕಶಾಲಾ ಅನ್ನೋದು. ಎಲ್ಲೋ ಒಂದು ಕಡೆಗೆ ಆತ್ಮೀಯತೆ, ಯಾವುದೋ ಒಂದು ಹೆಸರನ್ನು ಇಡೋ ಬದಲು ಈ ಪಾಕಶಾಲಾ ಅನ್ನೋದು ಹೆಸರಿದೆಯಲ್ಲ, ಇಲ್ಲಿ ಸಾಂಪ್ರದಾಯಿಕವಾಗಿ ಹಿತಮಿತ ಪ್ರಮಾಣದಲ್ಲಿ ಅಗತ್ಯವಾದ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ರುಚಿಯಾಗಿ ಕೊಡ್ತಾರೆ ಅನ್ನೋ ಒಂದು ಭಾವ ಬರುತ್ತೆ. ಪಾಕಶಾಲಾ ಅನ್ನೋದು ಚೆನ್ನಾಗಿದೆ.
ಈಗ ಕೆಲವರ ಹೆಸರುಗಳನ್ನು ಹೇಳ್ತೀನಿ ಸರ್. ಅವರು ಹೇಳಿರುವಂತಹ ಸ್ಟೇಟ್ಮೆಂಟು ಅಥವಾ ಅವರ ಬರವಣಿಗೆಯಲ್ಲಿ ಯಾವುದಾದ್ರೂ ಎರಡು ಸಾಲುಗಳನ್ನು ಹೇಳ್ಬೋದಾ ನೀವು ಅಂತ.
ಪ್ರಯತ್ನಿಸೋಣ.
ಮೊದಲನೇದಾಗಿ ಕುವೆಂಪು ಅವರು,
ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವರನು ಕೂಡಿಸು ಒಲಿಸು.
ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರು,
ನಾನು ಬಡವ ಆಕೆ ಬಡವಿ ಒಲವೇ ನಮ್ಮ ಬದುಕು. ಎಂತಹ ನಿಜವಾದ ದಾಂಪತ್ಯದ ಸೊಗಡು ಆ ಒಂದು ಭಾವಗೀತೆಯಲ್ಲಿ ಉಂಟು. ಹಾಗೆಯೇ ಇನ್ನೊಂದು ಬರುತ್ತೆ, ಅದು ಪ್ರೀತಿಯ ಬೆಲೆ ಏನು ಅಂತ ಕೇಳ್ತಾರೆ. ಹಲು ಜನುಮ ಕಳೆದರು ನೀ ತೆತ್ತಲಾರೆ ಬರೀ ಅಂಚೆ ವೆಚ್ಚ ಅಂತ ಹೇಳ್ತಾರೆ. ಅಂಚೆ ವೆಚ್ಚ ಆಗಿನ ಕಾಲದಲ್ಲಿ ಒಂದು ರೂಪಾಯಿ ಇತ್ತು. ಆ ಒಂದು ರೂಪಾಯಿಯಷ್ಟು ಮೌಲ್ಯದ ಪ್ರೀತಿಯನ್ನು ಹಲು ಜನುಮ ಕಳೆದರು ನೀನು ತೆರೋಕ್ಕಾಗಲ್ಲ ಅಂತ ಹೇಳ್ತಾರೆ ಬೇಂದ್ರೆಯವರು.
ಪೂರ್ಣಚಂದ್ರ ತೇಜಸ್ವಿ ಅವರು.
ಪೂರ್ಣಚಂದ್ರ ತೇಜಸ್ವಿ ಅಂತ ಹೇಳ್ತಂದರೆ ಅವರ ಕಾಡು ಹಾರುವ ಓತಿ ಖ್ಯಾತ,
ಇದೊಂದು ಇದೆಯಲ್ಲ ಸರ್, ತಂದೆ ಮಗನ ಇದನ್ನ ಬಾಂಧವ್ಯಕ್ಕೆ ಹೇಳ್ತಾರೆ, ನೀನು ನಾಲ್ಕು ತಿಂಗಳ ಕಂದ, ನಾನು ನಾಲ್ಕು ತಿಂಗಳ ತಂದೆ, ನಾವಿಬ್ಬರೂ ಒಂದೇ.
ನಾವಿಬ್ಬರು ಒಂದೇ. ಹೌದು ಹೌದು, ಬಹಳ ಸೊಗಸಾದಂಥ ಅರ್ಥವತ್ತಾದಂಥ ಸಾಲುಗಳವು.
ಬೀಚಿಯವರು
ಬೀಚಿಯವರು ಅಂತೂ ಕೂಡಲೇ ಆ ನನಗೆ ನೆನಪಾಗೋದು ಅವರ ಬಯೋಗ್ರಫಿ. ಆ ಬಯೋಗ್ರಫಿಯಲ್ಲಿ ಅವರು ಮನುಷ್ಯರ ಸಣ್ಣತನಗಳನ್ನು ಎಷ್ಟು ಚೆನ್ನಾಗಿ ಎತ್ತು ತೋರಿಸ್ತಾರೆ ಅಂದರೆ ಆ ಧೈರ್ಯ ನಮಗೆ ಬರೋದಿಲ್ಲ,
ಅವರು ಬೀಚಿಯವರು ಒಂದು ಕಡೆ ಹೇಳ್ತಾರೆ ಸರ್, ನಿನ್ನಂತೆ ನೀನಾಗು ನಿನ್ನನ್ನು ಅರಿಮೊದಲು ಚೆನ್ನೆಂದು ಅವರಿವರನ್ನು ಅನುಕರಿಸಬೇಡ, ಕತ್ತೆಮರಿ ಬಾಲ್ಯದಲ್ಲಿ ಏಸೊಂದು ಮುದ್ದಿತ್ತು ಏಸೊಂದು ಚಲುವಿತ್ತು, ತನ್ನಪ್ಪನಂತಾಗಿ ಹಾಳಾಗಿ ಹೋಯಿತು ಅಂತ.
ಹಾಳಾಗಿ ಹೋಯ್ತು.
<laughs> ಉಪೇಂದ್ರ ಅವರ ಸಾಹಿತ್ಯ ಅಥವಾ ಸಂಭಾಷಣೆ ಕೇಳಿದ್ದೀರಾ?
ಉಪೇಂದ್ರ ಅವ್ರದ್ದು ಬಹಳ ದೊಡ್ಡ ಸಂಭಾಷಣೆ ಅಂತ ಹೇಳ್ತಂದರೆ ನಾನು ಪದೇ ಪದೇ ನೆನೆಸ್ಕೊಳ್ಳೋದು, ಮಿದುಳಿಗೂ ಮತ್ತು ನಾಲಿಗೆಗೂ ನಡುವೆ ಯಾವುದೇ ಫಿಲ್ಟ್ರ್ ಇಲ್ಲ, ಫಿಲ್ಟ್ರ್ ಇಲ್ಲದೆ ನಾನು ಬಂದದ್ದು ಹಾಗೆ ಮಾತಾಡ್ತೇನೆ ಅಂತಾರಲ್ಲ, ಅದೊಂದು ಸಂಭಾಷಣೆ ಬಹಳ ಹಿಡಿಸ್ತು. ಕೆಲವು ವ್ಯಕ್ತಿಗಳು ಹಾಗಿರ್ತಾರೆ, ಅಂತಹ ವ್ಯಕ್ತಿಗಳ ಅಪರೂಪ.
ಉಪೇಂದ್ರ ಅವ್ರು ಯಾವಾಗಲೂ I like it ಅಂತಾರೆ, ಗೊತ್ತಾ ನಿಮ್ಗೆ ಅದು?
ಹೌದು, I like it, I like it.
I like it, I like it.
Naa Someshwar ಅಂತ ಒಬ್ರಿದ್ದಾರೆ ಗೊತ್ತಾ ನಿಮಗೆ? ಪರಿಚಯ ಇದ್ದಾರಾ?
ಎಲ್ಲ ಕೇಳಿದಾಗಿದೆ ಹೆಸರು.
ಅವ್ರದ್ದು ಯಾವುದಾದ್ರೂ ಒಂದು ಸ್ಟೇಟ್ಮೆಂಟ್ ನೆನಪಿದೆಯಾ ನಿಮಗೆ? ನಿಮ್ಮ ಟ್ವಿನ್ ಬ್ರದರ್ ಅನ್ಸುತ್ತೆ ಅವರು.
ಹೌದಾ?
ಹಾಂ, ಅದು ಚಿಕ್ಕ ವಯಸ್ಸಲ್ಲಿ ತಪ್ಪಿಸ್ಕೊಂಡ್ಬಿಟ್ಟಿದ್ದೀರಾ ನೀವು ಮತ್ತು ಅವರಿಬ್ರು.
ಹಾಂ, ಏನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ? ಹಾಂ,
ಸೊ ಅಲ್ಲಿ ತಪ್ಪಿಸ್ಕೊಂಡಾಗ ಅವರು ಈಗ ತುಂಬ ದೊಡ್ಡದಾಗಿ ಬೆಳೆದಿದ್ದಾರೆ ಸರ್.
ಯಾದೋಂಕಿ ಬಾರಾತ್ ಹಾಡು ಹಾಡಬೇಕಾಗುತ್ತಾ ಆ ಸಂದರ್ಭನ ಇದು? ಕಳೆದು ಹೋದ ಸೋದರರೆಲ್ಲ ಒಟ್ಟಿಗೆ ಸೇರ್ತಾರಲ್ಲ. ಹಾಂ ಹಾಂ
ಸೊ ಅವರು ತುಂಬ ಚೆನ್ನಾಗಿ ಮಾತಾಡ್ತಾರೆ, ಒಳ್ಳೆ ವಾಗ್ಮಿ, ಒಳ್ಳೆ ಚಿಂತಕ, ಲೇಖಕ, ರಸಪ್ರಶ್ನೆಗಳನ್ನು ನಡೆಸ್ತಾರೆ.
ಹಾಂ ಹಾಂ ಹಾಂ. ಓಹೋ,
Thatanthaheli ಅಂತ ಒಂದು ಕಾರ್ಯಕ್ರಮ ಬರುತ್ತೆ DD ಚಂದನದಲ್ಲಿ, ಅಲ್ಲಿ ಇದು ಮಾಡ್ತಾರೆ.
ಹಾಂ ಹಾಂ
ಸುಮಾರು ಎಪ್ಪತ್ತೊಂದರಿಂದ ಎಪ್ಪತ್ತೆರಡು ವರ್ಷ ಅವ್ರಿಗೆ.
ಹಾಂ.
ಒಳ್ಳೆ ಮನುಷ್ಯ. ಆಫೀಸ್ ಕಚೇರಿ ಬಿಟ್ಟಿದ ತಕ್ಷಣ ನೇರವಾಗಿ ಮನೆಗೆ ಹೋಗಿ ಕೇಳ್ಪಟ್ಟಿದೆ ಸರ್.
ಒಳ್ಳೆ ಮನುಷ್ಯ ಅಂತ ಹೇಗೆ ಹೇಳ್ತೀರಿ? ಯಾರೂ ಹಣೆ ಬರಹ ಬೋರ್ಡ್ ಹಾಕ್ಕೊಂಡಿರಲ್ವಲ್ಲ.
ಹಾಂ ಹಾಂ ಏನೋ ನೋಡಿ ದೂರದಿಂದ ನೋಡಿದಾಗ ಹಂಗೆ ಅನಿಸಿದೆ ಸರ್.
ಹಾಂ ಹಾಂ ಹಾಂ, ಓಕೆ ಓಕೆ.
ಹತ್ತಿರ ಹೋಗಿ ವಿಚಾರಿಸ್ಬೇಕು ಹೆಂಗೆ ಏನು ಎತ್ತ ಅಂತ. ಅವ್ರ ಬಗ್ಗೆ ಚೆನ್ನಾಗಿ ಕೇಳಿದ್ವಿ. ನೀವೇನಾದ್ರು ಕೇಳಿದ್ದೀರಾ, ತಿಳ್ಕೊಂಡಿದ್ದೀರಾ?
ಇಲ್ಲ ಸರ್, ನನಗೂ ಎಪ್ಪತ್ತೊಂದು ಎಪ್ಪತ್ತೆರಡು ವರ್ಷ ಆಯಿತು. ಆಯ್ತಲ್ಲ, ಅರವತ್ತಕ್ಕೆ ಅರಳು ಮರಳು ಆರಂಭವಾಗುತ್ತಲ್ವಾ. ನಮ್ಮ ಬೇಂದ್ರಿಯವರಾಗಿದ್ದರೆ ಅರವತ್ತಕ್ಕೆ ಮರಳಿ ಅರಳಬೇಕು ಅಂತ ಹೇಳ್ತಾ ಇದ್ರು ಅವರು. ಮರಳಿ ಅರಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. ಆ ಮರಳಿ ಅರಳುವ ಪ್ರಯತ್ನದಲ್ಲಿ ಏನಾದರೂ ತಾವು ಹೇಳಿದಂಥ ಮಹಾನುಭಾವರು ಭೇಟಿಯಾದರೆ ಅವರ ಬಗ್ಗೆ ಖಂಡಿತ ಸಮಗ್ರ ಮಾಹಿತಿಯನ್ನು ಸಂಗ್ರಹ ಮಾಡಿ ತಮಗೆ ಹೇಳ್ತೇನೆ. ಸದ್ಯಕ್ಕೆ ಕ್ಷಮಿಸಿಬಿಡಿ.
ನಿಮಗೆ ಸಿಗ್ತಾ ಇರೋ ಮುಂದಿನ ಪುಸ್ತಕ ಪೆಟ್ರೋಲ್ ಬಂಕ್ ಎದುರು ಪಟಾಕಿ ಹಚ್ಚುವುದು ಹೇಗೆ ಮತ್ತು ಇನ್ನಿತರ ಪರಿಸರ ತಜ್ಞರ ಸಲಹೆಗಳು ಅಂತ. ಇದಕ್ಕೆ ನಿಮಗೆ ಕೇಳ್ತಾ ಇರುವಂತಹ ಪ್ರಶ್ನೆ, ಒಂದು ಬಿಲ್ ಇಟ್ಕೊಂಡು ಒಂದು ಹುಡುಗಿ ಬಿಲ್ ಬಿಡ್ತಾ ಇರೋದು ಒಲಿಂಪಿಕ್ ಇದು ಇದು ಯಾರು ಅಂದಾಗ ಅವ್ರು ಹೇಳ್ತಾರೆ ತಮನ್ನಾ ಭಾಟಿಯಾ ಅಂದ್ಬಿಡ್ತಾರೆ ಅವರು.
ಆದರೆ ಖರಾಬು ಬಾಸು ಖರಾಬು ಈ ಹಾಡನ್ನು ಹುಡುಕೊಂಡು ಹೋಗಿ ಅದರ ಸಾಹಿತ್ಯ ಸಂಗ್ರಹ ಮಾಡಿ ಪ್ರಶ್ನೆಯನ್ನು ಕೇಳಿದೆ. ಹುಡುಗರು ಬಂದು ಗಲಾಟೆ ಮಾಡಿದ್ರು.
ಹೆಣ್ಮಕ್ಳು ಬಂದಾಗ ಖುಷಿ ಖುಷಿಯಾಗಿ ಕೇಳ್ತೀರಾ ಸರ್ ಪ್ರಶ್ನೆಗಳು ನೀವು?
ಅಸಹಜತೆ ಉಂಟಾದ್ರಲ್ಲಿ ಇಲ್ವಲ್ಲ, ಸಹಜ, ನಾನು ಮನುಷ್ಯ ಅಲ್ವಾ.
ಇಲ್ಲ ಸರ್, ಇಲ್ಲ.
ಹಾಂ,
ನಿಮ್ಮ ಹೆಂಡತಿಗಾಗಿ ಒಂದು ಪ್ರೇಮ ಕವಿತೆ ಹೇಳ್ಬೋದಾ ಸರ್?
ಪ್ರೇಯಸಿಗಾಗಿ ಏನಿದ್ರೆ ಥಟ್ ಅಂತ ಬಂದ್ಬಿಟ್ಟಿರೋದು.
ನೀವು ಇವಾಗ ಬಿಟ್ಟ ಸ್ಥಳವನ್ನು ತುಂಬಬೇಕು ಸರ್.
ಗಾದೆ ಮಾತೊಂದ ಸ್ವಲ್ಪ ತಿಳ್ಕಳಿ,
ಕೈ ಕೆಸರಾದ್ರೆ ಡ್ಯಾಶ್,
ನೀರು ಹಾಕಿ ತೊಳ್ಕೊಬೇಕು.
ಕೈ ಕೆಸರಾದ್ರೆ ಕೈ ತೊಳ್ಕೊಳ್ಳಿ.
ಗಂಡಂಗೆ ನಿಕ್ಕರ್ ಚಿಂತೆ ಆದ್ರೆ ಹೆಂಡತಿಗೆ ಡ್ಯಾಶ್.
ಹೆಂಡತಿಗೆ ಒಣಗ್ಸೋದು ಹೇಗಪ್ಪ ಅಂತ. ನಿಮ್ಮ ನಕಾರಾತ್ಮಕ ತಂತ್ರ ಇಲ್ಲಿ ಕೆಲಸ ಮಾಡಲಿಲ್ಲ. ಅಯ್ಯೋ, ಆ ಪಾಪವೆಲ್ಲ ನನಗೇ ಸುತ್ತಿಕೊಳ್ಳುತ್ತೋ ಏನೋ. ಅಯ್ಯೋ ದೇವರೇ, ಅಯ್ಯೋ ದೇವರೇ, ನನ್ನನ್ನು ನನ್ನನ್ನು ಕ್ಷಮಿಸು.
ನೀವು ಇದ್ದ ಮೇಲೂ ಇರುತ್ತೆ, ನೀವು ಹೋದ ಮೇಲೂ ಇರುತ್ತೆ, ಅದು ಏನು ಅದು?
ಹೋದ ಮೇಲೆ ಇರುತ್ತೆ ಏನು ಅದು ಅಂತ.
ಮುಂದಿನ ಪುಸ್ತಕ, ಈ ಪುಸ್ತಕದ ಹೆಸರು ಈ ಸಲ ಕಪ್ ನಮ್ದೇ ಮತ್ತು ಇನ್ನಿತರ ಕಾಲ್ಪನಿಕ ಕಥೆಗಳು ಅಂತ. ಇದಕ್ಕೆ ನಿಮಗೆ ಕೇಳ್ತಾ ಇರುವಂತಹ ಪ್ರಶ್ನೆ,
Keerthi E N T clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.